ನಿಮ್ಗೆ ಗೊತ್ತಾ, ಮೊದ್ಲು ಇದು ಹಿಡ್ದ್ಬಿಟ್ಟು ಹಿಂಗ್ ಜೋತಾಡ್ತಾ ಇದ್ದೆ ನಾನು ಫುಲ್ಲು. ಇಲ್ಲಿ ಚಿಕ್ಕವಳಿದ್ದೆ ಅವಾಗ. ನೋಡಿ, ನಾನು ಮೊದ್ಲು ಆಟ ಆಡ್ತಾ ಇದ್ದೆ, ಬರೀ ಬ- ಗೊಂಬೆದು ಬರ್ಡೇ ಮಾಡ್ತಾ ಇದ್ದೆ. ಇಲ್ಲಿ ನೋಡಿ, ಹ್ಯಾಪಿ ಬರ್ಡೇ ಐಶು ಅಂತ ಬರ್ದಿದ್ದೀನಿ ಗೈಸ್. ನನ್ ಗೊಂಬೆ ಹೆಸರು ಐಶ್ವರ್ಯ ಅಂತ ಇತ್ತು. ನಾನು ಚಿಕ್ಕವಳಿದ್ದೆ ಅಲ್ವಾ, ಅವಾಗ ಇಲ್ಲೆಲ್ಲ ಆಟ ಆಡ್ತಾ ಇದ್ದೆ. ಪದೇ ಪದೇ ಇಲ್ಲಿ ಜೋತಾಡ್ತಿದ್ವಿ ಜೋಕಲ್ಲಿ ತರ, ಗೊತ್ತಾ? ಇವಾಗ ನೋಡಿ, ಅದೇ ಚಿಕ್ಕದಾಗ್ಬಿಟ್ಟಿದೆ, ನಾನೇ ಇಷ್ಟ ಆಗ್ಬಿಟ್ಟಿದ್ದೀನಿ.
ನೀವು ಇಷ್ಟ ಇದ್ರಿ, ಈಗ ಅವಾಗ ಭಾಳ ಇಷ್ಟ ಆಗ್ತಿತ್ತು.
ಹೌದು. ಹ್ಮ್.
ಈಗ ಈ ಕಡೆ ಬಂದಿರಲ್ವಾ? ಹ್ಞೂ, ನೀವೆಲ್ಲ.
ಹೌದು. Good morning guys. So ಇವತ್ತು ನಾನು ಬೇಗ ಎದ್ದಿದ್ದೀನಿ, ಸಿಕ್ಸ್ ತರ್ಟಿ ಆಗಿದೆ. ಸೊ ಏನಕ್ಕಪ್ಪ ಅಂತ ಅಂದರೆ, ಇವತ್ತು ಅಮ್ಮನಿಗೆ ಕೈ ನೋವ್ತಾ ಇದೆ, ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಎಲ್ಲರೂ ಮಲಗಿದ್ದಾರೆ, ಅವ್ರಿಗೆ ಎಬ್ಸೋದು ಬೇಡ, ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಸೊ ನೋಡಿ, ಎದ್ದ ತಕ್ಷಣ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ, ನಿದ್ದೆ ಬರ್ತಾಯಿತ್ತು ಎದ್ದು ಹಾಗೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಗೈಸ್ ನೋಡಿ, ಫಸ್ಟ್ ಟೈಮ್ ರಂಗೋಲಿ ತೆಗ್ದೀನಿ. ನಂಗೆ ರಂಗೋಲಿ ತೆಗಿಯೋಕ್ ಬರಲ್ಲ, ಹಿಂಗೆಂಗೋ ತೆಗ್ದಿದ್ದೀನಿ, ಏನು ಅನ್ಬೇಡಿ ಗೈಸ್. ಗೈಸ್ ನೋಡಿ, ಇವಾಗ ಎದ್ದೇಳ್ತಿದ್ದಾರೆ. ಇನ್ನು ಮನ್ಗಿದಾನೆ. ಪಪ್ಪ ಅವ್ರು ಎದ್ದು ಕೂತಿ ಅಮ್ಮ ಚಾ ಮಾಡ್ತಾ ಇದ್ದಾರೆ ನೋಡಿ. ಗೈಸ್ ಗೈಸ್ ನಾವು ಇವಾಗ ನಾಷ್ಟಾ ಎಲ್ಲ ಮಾಡ್ಬಿಟ್ಟು ರೆಡಿಯಾಗಿ ಸುಮ್ಮನೆ ಕೂತಿದೀವಿ ನೋಡಿ.
ಗೈಸ್ ನೋಡಿ ಗೈಸ್,
ಇವ್ರು ನಾಷ್ಟಾ ಮಾಡ್ತಾ ಇದ್ದಾರೆ ಇನ್ನು ಮಮ್ಮಿ ಅದು.
ಗೈಸ್ ನಾ ಹಪ್ಪಳ ತಿನ್ನಕತ್ತೀನಿ ನೋಡ್ರಿ ಗೈಸ್, ಮಸ್ತ್ ಬಿಸಿ ಬಿಸಿ.
ಇವಾಗ ಗೈಸ್ ರೆಡಿ ಆಗಿದೀವಿ ನಾವು, ಯಾಕಂದ್ರೆ ಇವಾಗ ನಾವು ಊರಲ್ಲಿ ಹೋಗ್ತೀವಿ ಗೈಸ್. ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ, ನಮ್ಮ ಪಪ್ಪ ಅವ್ರ ತಂಗಿ ಮನೆ, ಅಜ್ಜಿ ಮನೆಗೆ ಹೋಗ್ತೀವಿ ಗೈಸ್. ಅಲ್ಲಿ ಹೋಗಿ ಏನೇನ್ ಮಾಡ್ತೀವಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಆಯ್ತಾ? ಬನ್ನಿ
ಗೈಸ್ ಬನ್ನಿ
ಗೈಸ್. ನಾವಿವಾಗ ನಮ್ಮ ಅಜ್ಜಿ ಮನೆಗೆ ಬಂದಿದೀವಿ ಗೈಸ್. ಗೈಸ್ ನಾವಿಲ್ಲಿ ಬಂದ್ ಕುತ್ಕೊಂಡಿದೀವಿ, ಲೈಟ್ ಹೋಗಿದೆ ಗೈಸ್. ಇಷ್ಟ್ ಡೇಂಜರ್ ಶೆಕೆ ಆಗ್ತಾ ಇದೆ ಅಂದ್ರೆ ತುಂಬಾ ಡೇಂಜರ್ ಬಿಸಿಲಿದೆ ಗೈಸ್ ಇಲ್ಲಿ.
ನೀರ್ ಬಿದ್ದಿದೆ ಗೈಸ್, ನೀರ್ ಕರೆ ಹೋಲಿಲ್ಲ.
ಒಂದ್ಸತಿ ಬಂದ್ ನೋಡಿ. ಅಲ್ಲಿ ಮಾತಾಡ್ಕೊಂತ ಕೂತಿದ್ದಾರೆ ಮಮ್ಮಿ ಅದು.
ಒಮ್ಮೆ ಬೇಡ.
ಗೈಸ್ ನೋಡಿ, ನಾವ್ ಇವಾಗ ಇದೀವಿ ಹಿರ್ಗಲಿಂಗೇಶ್ವರ ಟೆಂಪಲ್ ಅಲ್ಲಿ ಇದೀವಿ ಗೈಸ್. ಇಲ್ಲಿ ನೋಡಿ, ನಮ್ ಪಪ್ಪ ಅವ್ರ ಫೋಟೋ ಹಾಕಿದ್ದಾರೆ, ತುಂಬಾ ಹಳೆ ಫೋಟೋ ಇದು. ಟೂ ತೌಸಂಡ್ ಫೈವ್ ಅಲ್ಲಿ ಇರೋದು ನೋಡಿ, one one two thousand five ಅಲ್ಲಿ ಇರೋದು
ಟೂ ತೌಸಂಡ್ ನೋಡಿ ಗೈಸ್, ಡೊಳ್ಳಿನ ಪದ,
ಇದು. ನಮ್ಮ ಅಪ್ಪ ಅವ್ರ ನಂಬರ್ ನೋಡಿ.
ಡೊಳ್ಳಿನ ಪದ ಗೈಸ್.
ಗೈಸ್ ನಾವು ಮಟನ್ ತಿಂತಾ ಇದೀವಿ ನೋಡಿ ಗೈಸ್.
ಹೊಂಟಿದೆ.
ಬನ್ನಿ ಗೈಸ್, ಮಟನ್ ತಿನ್ನೋಣ. ಮಸ್ತ್ ಇದೆ ಗೈಸ್.
ನಮ್ಮ ಪಪ್ಪ ಬರ್ನಂತ.
ನೋಡಿ ಗಾಯ್ಸ್, ಮಟನ್ ತಿಲ್ಲಗತ್ತಿದ್ದಾರೆ.
ಗಾಡಿ ಆಡೋದಿದ್ದೇವ್ ನಾ ನಮ್ ದೋಸ್ತ್.
ಗೈಸ್ ನೋಡಿ, ಇಲ್ಲಿ ನಮ್ ಡುಮ್ಮಿ ಹಪ್ಪಳ ಹುರಿತಿದ್ದಾಳೆ.
ಅಂದರೆ ನನಗ ಅದು ಮಾಡಕ್ ಮನ್ಯಾಗರ ಒಂದು ಕೆಲಸ ಮಾಡ್ತಿದ್ದಿಲ್ಲ ಆಕಿ. ಹ್ಮ್.
ಹಾ
ಔಟ
ಬರೀ ನಗು ಬರುತ್ತೆ. ಹೊಡೆದೆ ಗೈಸ್ ನಾನು.
ಆಡ್ತಾ ಇದ್ದಾರೆ, ಸಿಕ್ಸ್ ಹೊಡಕ್ ರೆಡಿ ನಾಕ.
ಗೈಸ್ ಇವಾಗ ಅದು ರೆಡಿ ಆಗಿದ್ದಾನೆ ಒಡಿಯ ಇದು ಬಾಲ್ ಹಾಕಕ್ಕೆ ಅಂತ. ಡುಮ್ಮಿ ಅವರು ಫುಲ್ ರೆಡಿ ಆಗಿ ನಿಂತಿದ್ದಾರೆ. ನೋಡೋಣ ಗೈಸ್ ಹೇಗ್ ಹೊಡಿತಾರೆ ಅಂತ. ಬನ್ನಿ.
Three two one go.
two one Guys ನಾವು ಹೋಗ್ತಾ ಇದೀವಿ ಟೆಂಪಲ್ಗೆ ಗೈಸ್, ಬನ್ನಿ ಹೋಗೋಣ. ಗೈಸ್ ನಿಮ್ಗೆ ಗೊತ್ತಾ, ನಾವು ಮುಂಚೆ ಇಲ್ಲೇ ಇರ್ತಾ ಇದ್ವಿ, ಈ ಮನೇಲೆ. ನೋಡಿ ಹೇಗಿದೆ ಮನೆ. ಇವಾಗ ಈ ಮನೇಲಿ ಇರ್ತಾ ಇಲ್ಲ. ನೀವು ಒಳಗಡೆ ತೋರಿಸ್ತೀನಿ ಬನ್ನಿ. ಫುಲ್ಲು ಹಳೆ ನೆನಪುಗಳು ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ ಗೈಸ್. ನೋಡಿ ಇಲ್ಲಿ ಓಜಿ
ಇದ್ರಾಗ ನೀರ್ ಕುಡ್ತಿದೇವ
ಹಾ, ಚಾ ಮತ್ತೆ ನೀರು ಎಲ್ಲ ಇಲ್ಲಿಂದ ಕೊಡ್ತಾ ಇದ್ವಿ. ಇಲ್ಲಿ ಒಂದು ರೂಮ್ ಇದೆ ಗೈಸ್, ಅಂದ್ರೆ ಇಲ್ಲಿ ಬಟ್ಟೆ ಹೊಲಿತಾ ಇದ್ರು ನಮ್ಮ ಅಜಬ. ಇಲ್ಲಿ ನೀರ್ ಹಾಕಿ ಇಡ್ತಾ ಇದ್ವಿ.
ಆಕಿ
ಇಲ್ಲಿ ನೋಡಿ ಹೇಗಾಗಿದೆ ನೋಡಿ ಮನೆ. ಆ ಬನ್ನಿ ಗೈಸ್, ಇನ್ನು ಹೆಂಗೆಂಗಿದೆ ಒಳಗಡೆ ತೋರಿಸ್ತೀನಿ ಬನ್ನಿ ಇಲ್ಲಿ.
ಸರಿ ಆಯ್ ಕಿರಿತ.
ಗೈಸ್ ಇಲ್ಲಿ ನೋಡಿ ಕಿಚನ್ ರೂಮ್ ಹೆಂಗಿದೆ ನೋಡಿ. ಒಳಗ್ ಹೋಗ್ಬೋದು ಅಜ್ಜಿ?
ಹ್ಮ್ ಹೋಗ್ ಪತ್ರ ಹತ್ಕೊಂದಿನ ಹೋಗು.
ಹೋಲಿ ಏನೂ ಇಲ್ಲಲ್ಲ ಅಂಜಿ ಬರೋದು.
ಇಲ್ಲ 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 ಏನೇ ಇಲ್ಲ. ಹೋಗು ನೋಡ್ತಾನೆ.
ಹಾ ನೋಡಿ ಗೈಸ್, ಇಲ್ಲಿ ನೋಡಿ ಇದು ಕಿಚನ್ ರೂಮ್. ಇಲ್ಲಿ ಸ್ನಾನ ಮಾಡ್ತಾ ಇದ್ವಿ ಗೈಸ್. ಇಲ್ಲಿ ಚಪ್ಲಿ ಸ್ಟ್ಯಾಂಡ್ ನೋಡಿ ಗೈಸ್, ಇಲ್ಲಿ ಇಲ್ಲಿ ನೋಡಿ ಫುಲ್ಲು ಹಳೆ ಕಾಲದ ಮನೆ ಗೊತ್ತಾ? ಇಲ್ಲಿ ನೋಡಿ ಹೇಗಿದೆ ಗೈಸ್. ನಿಮ್ಗೆ ಗೊತ್ತಾ, ಮೊದ್ಲು ಇದು ಹಿಡ್ಬಿಟ್ಟು ಹಿಂಗ್ ಜೋತಾಡ್ತಾ ಇದ್ದೆ ನಾನು. ಫುಲ್ಲು ಇಲ್ಲಿ ಚಿಕ್ಕವಳಿದ್ದೆ ಅವಾಗ, ಎಷ್ಟ್ ಚೆನ್ನಾಗಿರ್ತಿತ್ತು ಗೊತ್ತಾ? ನೋಡಿ ಇಲ್ಲೆಲ್ಲ ಹಿಂಗ್ ಆಟ ಆಡ್ತಾ ಇದ್ದೆ, ಹಂಗೆ ಹೈಟ್ ಬೆಳ್ದಂಗ್ ಬೆಳ್ದಂಗ್ ಇಲ್ಲೆಲ್ಲ ಹಿಂಗ್ ಜೋತಾಡ್ತಾ ಇದ್ದೆ ಅವಾಗ. ಬನ್ನಿ ನಿಮ್ಗೆ ಇನ್ನು ಒಳಗಡೆ ತೋರಿಸ್ತೀನಿ, ನಂದೆಲ್ಲ ಹಳೆ ನೆನಪುಗಳಿದೆ ಗೈಸ್ ಇಲ್ಲಿ. ಅಂದ್ರೆ ಇಲ್ಲೇ ಹಾಲು ಗೈಸ್. ನಿಮ್ಗೆ ಗೊತ್ತಾ, ನಾವ್ ಇಲ್ಲೇ ಮನ್ಕೋತಾ ಇದ್ವಿ ಯಾವಾಗ್ಲೂನು ಗೈಸ್. ಇನ್ನೂ ಒಂದ್ ರೂಮ್ ಇದೆ, ಬನ್ನಿ ಗೈಸ್ ತೋರಿಸ್ತೀನಿ
ಹೇಳು ಇಲ್ಲಿ ಇವಾಗ
ಗೈಸ್. ಇಲ್ಲಿ ದೇವ್ರು ನೋಡಿ, ಇಲ್ಲಿ ದೇವ್ರು ಇಡ್ತಾ ಇದ್ವಿ ನಾವು. ಇಲ್ಲೆಲ್ಲ ಸಾಮಾನ್ಗಳು ಇಡ್ತಿದ್ವಿ. ಇವಾಗ ಇದು ವೇಸ್ಟ್ ಗೈಸ್. ಇಲ್ಲಿ ನೋಡಿ ಮೇಲೆ ಎಷ್ಟು ಹಳೆ ಕಾಲದ ಮನೆ. ನಿಮ್ಗೆ ಗೊತ್ತಾ ಗೈಸ್, ಇವಾಗ ನೋಡಿ ನನ್ ಕೈನೇ ಹೋಗ್ತಾ ಇದೆ ಮೇಲೆ. ಮೊದ್ಲು ಹೋಗ್ತಾನೆ ಇರ್ಲಿಲ್ಲ. ಮಸ್ತ್ ಅವಾಗ ದೊಡ್ಡದ ಅನಿಸ್ತಿತ್ತು ಮನೆ, ಇವಾಗ ಇಷ್ಟೇ ಅನ್ನಿಸ್ತಾ ಇದೆ ನನಗೆ ಗೈಸ್. ಇಲ್ಲಿ ಬನ್ನಿ, ನಿಮ್ಗೆ ಇನ್ನೂ ಒಂದ್ ತೋರಿಸ್ತೀನಿ ಹ್ಯಾಕು. ಇಲ್ಲಿ ನೋಡಿ, ನಾನು ಮೊದ್ಲು ಆಟ ಆಡ್ತಾ ಇದ್ದೆ, ಬರೀ ಬ ಗೊಂಬೆದು ಬರ್ಡೇ ಮಾಡ್ತಾ ಇದ್ದೆ. ಇಲ್ಲಿ ನೋಡಿ ಹ್ಯಾಪಿ ಬರ್ಡೇ ಐಶು ಅಂತ ಬರ್ದಿದೀನಿ ಗೈಸ್. ನನ್ ಗೊಂಬೆ ಹೆಸರು ಐಶ್ವರ್ಯ ಅಂತ ಇತ್ತು. ಇಲ್ಲೇ ಯಾವಾಗ್ಲೂ ನಾನ್ ಬರ್ಡೇ ಮಾಡ್ತಾ ಇದ್ದೆ ಅವಳ್ದು. ಸಂಡೇ ಸಂಡೇಗೆ ಬರ್ಡೇ ಇರ್ತಿತ್ತು ಗೊತ್ತಾ? ಇಲ್ಲಿ ನೋಡಿ ಹೇಗಾಗಿದೆ ಇವಾಗ ಮನೆ. ಇಲ್ಲಿ ನೋಡಿ ಇಲ್ಲೆಲ್ಲ ಮಣ್ ಬೀಳ್ತಾ ಇದೆ, ಇದು ಮನೆ ಮೇಲೆ ಕೂಡ ಏರಕ್ಕಾಗಲ್ಲ. ಇಲ್ಲಿ ನೋಡಿ ಹೇಗಿದೆ. ನಿಮ್ಗೆ ಗೊತ್ತಾ ಗೈಸ್, ಅಂದ್ರೆ ನಾನು ಅವಾಗ ಹಾರಿ ಹಾರಿ ಹಸ್ತಾ ಇದ್ದೆ. ಇವಾಗ ನೋಡಿ ನನ್ಕಿಂತ ಕೆಳಗಿದೆ. ಹೇಗಿದೆ ಅಲ್ವಾ? ಇದ್ ನೋಡಿ, ಮೊದ್ಲು ನೀವ್ ಗೊತ್ತಾ ಇಲ್ಲಿ ಏನಾದ್ರು ತಗೋಬೇಕು ಅಂದ್ರೆ ಕೈ ಕೂಡ ಹೋಗ್ತಾ ಇರ್ಲಿಲ್ಲ ನಂದು. ಇವಾಗ ನೋಡಿ ಹೆಂಗಾಗಿದೆ, ನಾನೇ ಕೈ ಮುಟ್ತಾ ಇದ್ದೀನಿ ಮೇಲೆ, ಅಷ್ಟು ಕೆಳಗ್ ಬಂದ್ಬಿಟ್ಟಿದೆ ಮನೆ ಅನ್ನಿಸ್ತಿದೆ ಗೈಸ್. ಇನ್ನೂ ಒಂದು ನಿಮ್ಗ್ ಗೊತ್ತಾ, ನಾನು ಇಲ್ಲಿ ಯಾವಾಗ್ಲೂನು ಇದ್ರ ಮೇಲೆ ಕಾಲಿಟ್ಟು ಹಿಂಗ್ ಏರ್ತಾ ಇದ್ದೆ ಗೊತ್ತಾ ಅವಾಗ. ಇವಾಗ ನೋಡಿ ನಾನ್ ಫುಲ್ ತಲೆ ತಟ್ಟುತ್ತಾ ಇದೆ, ಅಷ್ಟ್ ಡೇಂಜರ್, ನಾನೇ ಹೈಟ್ ಆಗ್ಬಿಟ್ಟಿದೀನಿ. ಮೊದ್ಲಿಲ್ಲೆಲ್ಲ ಆಟ ಆಡೋದು ಫುಲ್ ನೆನಪು ಬರುತ್ತೆ ಗೈಸ್ ನನ್ಗೆ. ಇಲ್ಲಿ ಒಂದು ಸೋಫಾ ಇಕ್ಕಿದ್ವಿ ನಾವು, ತುಂಬಾ ಚೆನ್ನಾಗಿತ್ತು. ಇಲ್ಲೇ ಕುತ್ಕೋತಿದ್ವಿ, ಇಲ್ಲೇ ಆಟ ಆಡೋದು. ನಿಮ್ಗೆ ಗೊತ್ತಾ, ನಾವು ಡ್ಯಾನ್ಸ್ ಕಲಿಬೇಕು ಅಂದ್ರೂ ಇಲ್ಲೇ ಎಲ್ಲಾ ಕಲಿತಾ ಇದ್ವಿ. ಅಂದ್ರೆ ಅಲ್ಲಿ ಇನ್ನೂ ಒಂದ್ ರೂಮ್ ಇದೆ, ಅಲ್ಲಿ ಕಲಿತಾ ಇದ್ವಿ ಡ್ಯಾನ್ಸ್. ಇಲ್ಲಿ ಆ ಫಿಫ್ತ್ ಸ್ಟ್ಯಾಂಡರ್ಡ್ ವರ್ಗು ನಾನು ಇದೇ ಮನೇಲಿ ಇದ್ದೆ ಗೈಸ್. ನೋಡಿ ಹೇಗಿದೆ ಈ ಮನೇಲಿ ಇವಾಗ. ಅವ ಇವಾಗ ಅವಾಗ ಹೆಂಗಿದ್ವಿ, ಇವಾಗ ಹೆಂಗಾಗಿದೀವಿ ನೋಡಿ, ಎಷ್ಟು ಚೇಂಜಸ್ ಅಂದ್ರೆ.
ಗೈಸ್ ಇನ್ನೂ ಒಂದ್ ಏನ್ ಗೊತ್ತಾ ಗೈಸ್, ಇಲ್ಲಿ ನೋಡಿ, ಇಲ್ಲಿ ನಾವು ಯಾವಾಗ್ಲೂ ಕೋಳಿಗಳೆಲ್ಲ ಇಡ್ತಾ ಇದ್ವಿ. ಸನಿ ಆ ಇಲ್ಲಿ ಯಾವಾಗ್ಲೂ ಕೋಳಿ ಸಾಕ್ತಾ ಇದ್ವಿ ಗೈಸ್. ಇಲ್ಲಿಂದಾನೆ ಮೊಟ್ಟೆ ಎಲ್ಲ ತಗೊಳ್ಳೋದು, ಕೋಳಿ ಎಲ್ಲ. ಹೆಂಗಿದೆ ನೋಡಿ ಗೈಸ್, ಫುಲ್ಲು ಹಳೆ ಕಾಲದ ಮನೆ. ಇವಾಗ ನನ್ ಒಂಥರ ಖುಷಿ ಆಗ್ತಾ ಇದೆ ಗೈಸ್, ನಂದೆಲ್ಲ ಹಳೆ ನೆನಪುಗಳು ವಾಪಸ್ ಬರ್ತಾ ಇದೆ ಗೈಸ್.
ಇವ್ನಿಗೆ ಕೊಡ್ತೀನಿ ಪಜ್ಜು.
ನಿಮಗ್ ಗೊತ್ತಾ, ಬಂದೇ ಬಿಟ್ಟ ನೋಡಿ ಸಚಿನ್ ಅಣ್ಣ.
ನಾವ್ ಇಲ್ಲಿ ದೇವ್ರಿಗೆ ಹೊಂಟಿದೇವ್.
ಗೈಸ್ ನಿಮ್ಗೆ ಗೊತ್ತಾ, ಇಲ್ಲಿ ಒಂದು ಅಂಗಡಿ ಇತ್ತು, ನಮ್ಮ ಮನೆ ಇದೆ ನೋಡಿ. ಇಲ್ಲಿಂದ ಹಂಗೆ ನಾವು ಅಂಗಡಿಗೆ ಅಂತ ಇಲ್ಲಿ ಬರ್ತಾ ಇದ್ವಿ ಯಾವಾಗ್ಲೂನು.
ನೋಡಿ ಗಾಯ್ಸ್, ದೇವರಿಗೆ ಹೊಂಟಿದ್ದಾರೆ.
ಬನ್ನಿ
ಬನ್ನಿ ಗಾಯ್ಸ್, ದೇವರನ್ನು ನೋಡೋಣ.
ಗೈಸ್, ನಿಮ್ಗೆ ಗೊತ್ತಾ, ನಾನ್ ಚಿಕ್ಕವಳಿದ್ದೆ ಅಲ್ವಾ, ಅವಾಗ ಇಲ್ಲೆಲ್ಲ ಆಟ ಆಡ್ತಾ ಇದ್ದೆ. ಪದೇ ಪದೇ ಇಲ್ಲಿ ಜೋತಾಡ್ತಿದ್ವಿ ಜೋಕಲ್ಲಿ ತರ ಗೊತ್ತಾ. ಅವಾಗ ಎಷ್ಟ್ ಚೆನ್ನಾಗಿತ್ತು ಗೊತ್ತಾ, ಅವಾಗಿಂದೆಲ್ಲ ನೆನಪುಗಳು ಬರುತ್ತೆ
ಇಟ್ಟಲ್ಲ ಮಗಳಕಿ.
ಹಾ, ಸಂತಾನ ಇಲ್ಲೇ ಆಡವ್ರಿ ಇವ್ರೆಲ್ಲ.
ಹ್ಮ್ ಈಕಿ ಪುಂಡಪ್ಪನ ಮಗಳು, ಅವ್ರ ಪುಂಡಪ್ಪನ ಮನೆಯವ್ರು.
ಹಾ, ಇವ್ರ ನೆನಪದ್ರಿ ನನಗೆ.
ಹ್ಮ್
ಹೋಗವ ಮನಿ ಅನ್ನಕ್ರೆ ಹೋಗೋದು.
ಗೈಸ್. ನಿಮ್ಗೆ ಗೊತ್ತಾ, ನಾನ್ ಯಾವಾಗ್ಲೂ ಇಲ್ಲಿ ಮೇಲೆ ಹೋಗಿ ಆಟ ಆಡ್ತಾ ಇದ್ವಿ, ಎಷ್ಟ್ ಚೆನ್ನಾಗಿತ್ತು ಗೊತ್ತಾ. ನಿಮ್ಗೆ ಗೊತ್ತಾ, ಮತ್ತೆ ನಾನು ಇಲ್ಲೆಲ್ಲ ಬರ್ತಿದ್ದೆ, ಇಲ್ಲೆಲ್ಲ ಆಡ್ತಿದ್ದೆ. ಈಗ ನೋಡಿ, ಈಗ ನೋಡಿ, ಇದು ನನ್ನ ಹೈಟ್ ಕೂಡ ಬರ್ತಾ ಇಲ್ಲ.
ಇವ್ರೇನು ಇವ ಇಂದಿರಾ ಗಾಂಧಿಯ ಆಗ್ಯಾವಲ್ಲ, ಕೆಂಪು ಗೂಗಲ್
ತೋರಿಸ್ತಾಳಕಿ ತೋರಿಸ್.
ಮೊದ್ಲು ನಾವ್ ಎಷ್ಟ್ ಚೆನ್ನಾಗ್ ಆಟ ಆಡ್ತಾ ಇದ್ವಿ.
ತೊಗೊಂಬ.
ಇವಾಗ ನೋಡಿ, ಅದೇ ಚಿಕ್ಕದಾಗ್ಬಿಟ್ಟಿದೆ, ನಾನೇ ಇಷ್ಟ ಆಗ್ಬಿಟ್ಟಿದ್ದೀನಿ.
ಆ ಕಡೆ ಆಗ್ಬಿಟ್ಟಿದ್ದೇನೆ ನಾವು, ಈ ಕಡೆ ಹೆಂಗ್ ಮಾಡೋದು ಈ ಊರಿಗೆ?
ಅಲ್ಲಿ ತೋರಿಸ್ನಾಕಿ ಅದ ಅಗ್ಗಿ ಅದು
ಬರ್ತೀವಿ ಅದು ಯಾವಾಗ್ಲೂ ಕೂಡ ನಮ್ಮೂರ್ ಜಾತ್ರೆ ಆಗುತ್ತಲ್ವಾ, ಸೊ ಅದು ಇಲ್ಲೇ ನೋಡಿ.
ಆಗತ್ತಲ್ವಾ? ಯಾರು ಇಲ್ಲ
ಬನ್ನಿ ತೋರಿಸ್ತೀನಿ ನಿಮ್ಗೆ. ಗೈಸ್ ನೀವು ಗೊತ್ತಾ, ನಾನು ಬಂದಿದ್ದೆ ಅಲ್ವಾ ಜಾತ್ರೆಗೆ ಅಂತ, ಸೊ ಅದು ಇಲ್ಲೇ ನೋಡಿ, ಇಲ್ಲೇ ಅಗ್ಗಿ ಹೈಯೋದು ಎಲ್ಲ ಇಲ್ಲೇ ಮಾಡ್ತಾರೆ. ಗೈಸ್ ನಿಮ್ಗೆ ಗೊತ್ತಾ, ನಾವ್ ಇಲ್ಲೇ ಎಲ್ಲ ಆಟ ಆಡ್ತಿದ್ವಿ,
ಇನ್ನ ಇರ್ತೇವ ಖುಷಿ.
ಯಾವಾಗ ಇರ್ತಿ
ಬಚ್ಚಿಕ್ಕುದು ಎಲ್ಲ ಇಲ್ಲೇ ಮಾಡ್ತಿದ್ವಿ ಗೊತ್ತಾ, ಇದೇ ಟೆಂಪಲ್ ಹತ್ರ. ನೋಡಿ ಹೇಗಾಗಿದೆ.
ಇಲ್ಲೇ ಹತ್ರ ಮಾಡ್ತಿದ್ರಿ ನೀವು.
ಹಿಂಗೆ ಹಿಡಿ.
ನೀವು ಎಲ್ಲ ಇಲ್ಲಿ ಆಟ ಆಡ್ತಿದ್ರಲ್ವಾ? ಹಾ, ನಾವೆಲ್ಲ ನೋಡಿದಲ್ವಾ?
ಹೌದು, ಹಾ ನೋಡಿದೀರಾ ನೀವು. ಬಿಸಿಲು ನೋಡಿ ಗೈಸ್ ಎಷ್ಟಿದೆ.
ಅವ್ವ ಯಾಕೆ ಹೋಗಲ್ಲ? ನೀವು ಇಷ್ಟ ಇದ್ರಿ, ಈಗ ಅವಾಗ ಭಾಳ ಇಷ್ಟ ಆಗ್ತಿತ್ತು.
ಹೌದು ಹ್ಮ್
ಈಗ ಈ ಕಡೆ ಬಂದಿರಲ್ವಾ? ಹ್ಞೂ, ನೀವು ಎಲ್ಲ
ಹೌದು
ನೀವು ನೀವು
ಗೈಸ್, ನಿಮ್ಗೆ ಗೊತ್ತಾ, ನಾನ್ ಚಿಕ್ಕವಳಿದ್ದಾಗ ನೋಡಿದೆ ಇವ್ರಿಗೆ, ಇವಾಗ ನೋಡಿ ಅಜ್ಜಿ ಆಗ್ಬಿಟ್ಟಿದ್ದಾರೆ.
ಹಾ, ಈಗ ಚಿಕ್ಕವಳಿದ್ದಾಗ ಅವರು ಬಂದಿದ್ದಾರೆ, ಈಗ ಅಜ್ಜಿ ಆದವಳೆ ಅವ್ರು ನೋಡ.
ಗೈಸ್, ನಾವು ಹೋಗ್ತಾ ಇದೀವಿ ಗೈಸ್ ಮನೆಗೆ.
ನೀವು ಮುಂದೆ
ಬನ್ನಿ, ಮತ್ತೆ ಎಂಡ್ವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ.
ಹಾ, ನಾವು ಹ್ಯಾಂಗ್ ಮಾಡಲ್ವಾ, ಇಲ್ಲಿ ನೀವು ಹೋಗ್ತಾ ಇದ್ದೀರಿ, ನಾವು ಹ್ಯಾಂಗ್ ಮಾಡ್ತಾ ಇದ್ವಿ. ಬಾಯ್ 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 ಬಾಯ್.
ಬಾಯ್
ನಂದಸಿರಿ ಹೊಡ್ಕೊಂಡು ನೋಡು, ನಂದಸಿರಿಗಿಂತ ಎತ್ತರ.
ಗೈಸ್, ನೋಡಿದ್ರಲ್ವಾ ವಿಡಿಯೋ ಹೇಗಿತ್ತು ಅಂತ? ನನ್ಗಂತೂ ಇವತ್ತು ಫುಲ್ಲು ಖುಷಿ ಆಗ್ತಾ ಇದೆ.
ಗೈಸ್ ಫುಲ್ ಮಜಾ ಬಂದಿದೆ ಗೈಸ್, ಎಷ್ಟು ಮಜಾ ಕ್ರಿಕೆಟ್ ಆಡಿದ್ದು ಗೈಸ್, ಅಲ್ಲಿ ಎಷ್ಟು ಮಸ್ತ್ ಇತ್ತು ನೋಡ್ರಿ ಗೈಸ್.
ಗೈಸ್, ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much guys.
guys ಇಷ್ಟ ಆಗ್ಲೇಬೇಕು ಗೈಸ್. ನೋಡ್ರಿ ಗೈಸ್ ಇಲ್ಲಿ.